ತಾಲೂಕು ಕಚೇರಿಗೆ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ದಿಡೀರ್ ಭೇಟಿ.
ಇದು ಫುಲ್ ಸ್ಕ್ಯಾನ್.
ಫ್ಲಾಟ್ ಬ್ಯಾಟ್ ಕೂಡ ಕೊಟ್ಟಿದ್ದೀವಿ, ನಾನ್ ಫ್ಲಾಟ್ ಬ್ಯಾಟ್ ಕೊಟ್ಟಿದ್ದೀವಿ.
ಕೊಡ್ತೀವಿ ಸರ್. ನಮಗೆ ಇದೇ ಸ್ಕ್ಯಾನರ್ ಜಾಸ್ತಿ.
ನಾವು ಟ್ರಯಲ್ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಆ್ಯಕ್ಚುಲಿ ನಿಮಗೆ ಟ್ರಯಲ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಎಸ್ ಸರ್.
They are she's saying this scanner for especially revenue record.
Basically force ಇದು ಇದಕ್ಕೆ ಇರುತ್ತೆ ನಾ, ಸರ್ವೆಯಲ್ಲಿ ದೊಡ್ಡ ಮ್ಯಾಪ್ ಇರುತ್ತೆ. ಹಾಂ, ಅದಕ್ಕೆ ಅದರಲ್ಲಿ ಬರುವುದಿಲ್ಲ.
ಬರೋದಿಲ್ಲ
A3 size ಮೇಲೆ ಇದ್ದರೆ ಬರುವುದಿಲ್ಲ.
ಸರ್. ಈಗ ನಮ್ಮದು ಎ ಕೆಟಗರಿ ಫೈಲ್ಗೆಲ್ಲ ಹೋಗುತ್ತೆ. ತುಂಬ ಫುಲ್ ಇದು ಆಗ್ಬಿಟ್ಟಿದೆ ಸರ್ ಆಲ್ರೆಡಿ ಪೇಜ್. ಹಿಂಗೆ ಇಟ್ಟು ಇದೇ ಸ್ಕ್ಯಾನ್ ಆಗಬೇಕು ಸರ್. ಅಲ್ಲಿ ಎತ್ತಿ ಹಾಕ್ತೀನಿ ಅಂತಂದರೆ ಕಟ್ಟಾಗುತ್ತೆ.
ಈಗ the purpose ನಾನು ಹೇಳ್ತೀನಿ. ಈಗ ಇದು ಚೆನ್ನಾಗಿದೆ page.
ಹಾಂ sir.
Yes sir.
This can be use in ಬಲ್ಕಲ್ಲಿ scan ಮಾಡ್ಬೋದು.
What I have told them, sir.
Yes sir.
ಹಾಂ,
ಅಲ್ಲ ಸರ್, ಬಲ್ಕಲ್ಲಿ ಏನಾಗುತ್ತೆ, ಈ ಥರ ಫೋಲ್ಡ್ ಇದ್ರೆ ಬರಲ್ಲ
ಸರ್ವೆ ಸ್ಕೆಚ್, ಇದರಲ್ಲಿ ಸರ್ವೆ ಸ್ಕೆಚ್ ಬಂತು ಅಂದರೆ ಅದು ಬರಲ್ಲ ಸರ್.
ಸರ್.
ಎಲ್ಲದನ್ನು ಕರೆಕ್ಟ್ ಮಾಡಿಕೊಂಡು.
ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿಯ ಅವರು Chikmagalur ತಾಲೂಕು ಕಚೇರಿಗೆ ದಿಡೀರ್ ಭೇಟಿ ನೀಡಿ ಕಂದಾಯ ಕಡತಗಳ ಡಿಜಿಟಲೀಕರಣ ವಿಳಂಬದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನಿಮ್ಗೆ ಗೊತ್ತಾಗುತ್ತೆ.
They are she's saying this scanner for especially revenue record.
Basically force ಇದು ಇದಕ್ಕೆ ಇರುತ್ತೆ ನಾ, ಸರ್ವೆಯಲ್ಲಿ ದೊಡ್ಡ ಮ್ಯಾಪ್ ಇರುತ್ತೆ. ಹಾಂ, ಅದಕ್ಕೆ ಅದರಲ್ಲಿ ಬರುವುದಿಲ್ಲ.
ಬರೋದಿಲ್ಲ
A3 size ಮೇಲೆ ಇದ್ದರೆ ಬರುವುದಿಲ್ಲ.
ಸರ್. ಈಗ ನಮ್ಮದು ಎ ಕೆಟಗರಿ ಫೈಲ್ಗೆಲ್ಲ ಹೋಗುತ್ತೆ. ತುಂಬ ಫುಲ್ ಇದು ಆಗ್ಬಿಟ್ಟಿದೆ ಸರ್ ಆಲ್ರೆಡಿ ಪೇಜ್. ಹಿಂಗೆ ಇಟ್ಟು ಇದೇ ಸ್ಕ್ಯಾನ್ ಆಗಬೇಕು ಸರ್. ಅಲ್ಲಿ ಎತ್ತಿ ಹಾಕ್ತೀನಿ ಅಂತಂದರೆ ಕಟ್ಟಾಗುತ್ತೆ.
ಪೇಜ್ಗಳೆಲ್ಲ
ಈಗ the purpose ನಾನು ಹೇಳ್ತೀನಿ. ಈಗ ಇದು ಚೆನ್ನಾಗಿದೆ page.
ಹಾಂ sir.
Yes sir.
This can be use in ಬಲ್ಕಲ್ಲಿ scan ಮಾಡ್ಬೋದು.
I What I have told them, sir.
Yes sir.
ಹಾಂ,
ಅಲ್ಲ ಸರ್, ಬಲ್ಕಲ್ಲಿ ಏನಾಗುತ್ತೆ, ಈ ಥರ ಫೋಲ್ಡ್ ಇದ್ರೆ ಬರಲ್ಲ
ಸರ್ವೆ ಸ್ಕೆಚ್, ಇದರಲ್ಲಿ ಸರ್ವೆ ಸ್ಕೆಚ್ ಬಂತು ಅಂದರೆ ಅದು ಬರಲ್ಲ ಸರ್.
ಎಲ್ಲದನ್ನು ಕರೆಕ್ಟ್ ಮಾಡಿಕೊಂಡು.
ಈಗ ಜಸ್ಟ್ ಬಂದು ಪೇಜ್ ಇದೆಯಲ್ಲ, ಅದನ್ನು ಸ್ಟ್ರೇಟ್ ಮಾಡಲ್ಲ. ಯಾವಾಗ ಮಾಡ್ತೀರಾ?
ಅದು ಲಾಸ್ಟ್ ಫೈನಲ್
ಅದು ಸ್ವಲ್ಪ ನೋಡಿ. ಈಗ ನಮ್ಮ ಸರ್ಕಾರಿ ಸಿಸ್ಟಮಲ್ಲಿ ಏನಿದೆ, ಎ ಪೇಜ್ ಇದೆ, ಹಾಗೆ ನೀವು ಅಪ್ಲೋಡ್ ಮಾಡಿಬಿಡ್ತೀರಾ.
ಲಾಸ್ಟಿಗೆ ನಾವು ಫೈನಲ್
ನಮಗೆ ಹೋಗಿ ಆಫೀಸಲ್ಲಿ ಫೈಲ್ ಬರುತ್ತೆ ಕೆಲವು ಸರ್ತಿ.
ಫೋಲ್ಡರ್ ಫೈನಲ್ ಮಾಡಿದ್ದು ತೋರಿಸಿ. ಫೈನಲ್ ಮಾಡಿದ್ದು ಒಂದು ಫೋಲ್ಡರ್ ತೋರಿಸಿ ಸರ್. ಮಾಡಿದ್ದಾರೆ ಸರ್, ನಾನು ಪರ್ಸನಲ್ ಚೆಕ್ ಮಾಡಿದ್ದೀನಿ
ಇಂಡೆಕ್ಸಿಂಗ್ ಕ್ಯಾಟ್ಲಾಗಿಂಗ್ ಆಗಿಲ್ಲ.
ಆಗಿದೆ ಸರ್.
ಆಗಿದೆಯಾ?
ಮಾಡಿ ತೋರಿಸ್ತೀವಿ sir. And then will be checker also sir.
Records
ಇದು ಸ್ವಲ್ಪ ಬ್ಲರ್ ಇಮೇಜು
ಸರ್. ಒಬ್ಬರು ಡೆಪ್ಟಿ ತಹಸೀಲ್ದಾರ್ನ ಹಾಕ್ಸಿದ್ದೀವಿ ಸರ್.
ಹಾಂ,
ಡೆಪ್ಟಿ ತಹಸೀಲ್ದಾರ್ ಇಲ್ಲಿ ಹಾಕಿದ್ದೀವಿ ಸರ್, DT.
Okay. So ಈಗ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬ್ರೆ, ನಾವು this is your next time you will answer me everything. You have less work, you have bigger area. So ಕೂತ್ಕೊಂಡು ಸ್ವಲ್ಪ ನೀವು you give him some training.
ಅಲ್ಲಿ ಮೊನ್ನೆ ನಾನು ನೋಡಿದ್ದೆಲ್ಲ ಆಗಿರೋ ಫೋಲ್ಡರ್ ತೋರಿಸಿ.
ಅಥವಾ
ಫಸ್ಟ್ ಮಾಡಿದ್ರಲ್ಲ.
ಆಗಿರೋದು.
ಆಗಿರೋ ಫೋಲ್ಡರ್ ತೋರಿಸಿ.
ತೋರಿಸಿ ಯಾವುದು ಆಗಿದೆ ನೋಡಿ. ಈಗ ಅಲ್ಲಿ ಪೇಜ್ ನೋಡಿ, ಲೆಫ್ಟ್ ರೈಟ್ ಆಗ್ತಾ ಇತ್ತು, ಇದು ಆಗಬಾರ್ದು.
ಪೇಜ್ ಅಲೈನ್ ಮಾಡಿ.
ಅಂದರೆ ರೀಡೇಬಲ್ ಫಾರ್ಮೆಟಲ್ಲಿ ಇರಬೇಕು.
ಕೆಲವೊಂದು ಅಲೈನ್ ಮಾಡಿರ್ತೀವಿ, ಕೆಲವೊಂದು ಸೆಟ್ ಮಾಡ್ಕೊಳ್ಳುವಾಗ ಅಲೈನ್ ಮಾಡ್ಕೊಳ್ತೀನಿ ಸರ್.
ಆಮೇಲೆ ಇದು ನಿಮ್ಮದು ಕ್ರಾಪಿಂಗ್ ಆಪ್ಷನ್ ಇದೆ?
ಕ್ರಾಪಿಂಗ್ ಆಪ್ಷನ್ಸ್ ಅದು ಸೆಟ್ ಈಗ. ಓಕೆ, ಇದನ್ನು ನಾವು ತೋರಿಸ್ತೀನಿ ಆ್ಯಕ್ಚುಲಿ ಇದಿದೆಯಲ್ವಾ?
ಮೊದಲು ಅರ್ಜಿ ಸ್ವೀಕಾರ ಕೇಂದ್ರಕ್ಕೆ ತೆರಳಿ ಅಲ್ಲಿನ ವ್ಯವಸ್ಥೆ ಬಗ್ಗೆ ಸಿಬ್ಬಂದಿಗಳಿಗೆ ಪ್ರಶ್ನಿಸಿದರು. ನಂತರ ರೆಕಾರ್ಡ್ ರೂಂಗೆ ತೆರಳಿ ಕಂದಾಯ ಇಲಾಖೆ ಕಡತಗಳ ಡಿಜಿಟಲೀಕರಣ ನಡೆಸುತ್ತಿರುವುದನ್ನು ಪರಿಶೀಲಿಸಿದರು.
ಟಾರ್ಗೆಟ್ is ಎಲ್ಲ ಸ್ಕ್ಯಾನ್ ಮಾಡಿಕೊಂಡು ಆನ್ಲೈನ್. ಈಗ ಎಲ್ಲ ಅಲ್ಲಿ ಜನ RTI ಕೇಳಿದಾರೆ, RTI ಇದನ್ನು ಬೇಕು ನಮಗೆ, RTC ಬೇಕು.
ಅಲ್ಲಿ ತಗೋಬೋದು.
ಸೇಮ್ ಥಿಂಗ್ ನಾವು RTC for read only is available ನಾ? For read only this will also be available online. ಯಾವುದು ಫೈಲ್ ಬೇಕಾದರೆ ಇಲ್ಲಿ ಬೇಕಾಗಿಲ್ಲ, ಕಂಪ್ಯೂಟರಲ್ಲಿ ಕೂತ್ಕೊಂಡು ಪ್ರಿಂಟ್ ಮಾಡ್ಬೋದು.
ಇಲ್ಲೇ ಮಾಡ್ಬೇಕು ಅಂತ ಏನಿಲ್ಲ ಸರ್, ಗ್ರಾಮ ಒನ್ ಸೆಂಟರ್ಸ್ ಇದೆ,
ಸರ್, ನಾರ್ಮಲ್
ಆಮೇಲೆ ಇಲ್ಲಿ ನನಗೆ ರೇಟ್ ಲಿಸ್ಟ್ ಕಾಣಲಿಲ್ಲಪ್ಪ.
Karnataka ಒನ್ ಸೆಂಟರ್ಸ್.
ಇಲ್ಲಿ ಏನು ಚಾರ್ಜ್ ಇದೆ ರೇಟ್
ಇಲ್ಲಿ ಹೊರಗಡೆ.
ಎಲ್ಲಿ ಹಾಕಿದ್ದೀರಾ?
ಮೊನ್ನೆ ಕರೆದು sir, since we don't have so much fund, RAM upgrade ಮಾಡಿ
ಮಾಡಿದ್ದಾರೆ. ಸಿಸ್ಟಮ್ ಆಲ್ರೆಡಿ ರಿಸರ್ವ್ ಹೊಸದೇ ಕೊಟ್ಟಿದ್ದೀವಿ.
ಮಾಡಿದ್ದೀವಿ sir.
ಅದರಲ್ಲಿ ಎಷ್ಟು ಎಂಟು ಸಿಸ್ಟಮ್ ಕೊಟ್ಟಿದ್ದೇನೆ ಈಗ.
8 ಕೊಟ್ಟಿದ್ದೀವಿ ಸರ್, ಪ್ಲಸ್ 3 ಕೊಟ್ಟಿದ್ದೀವಿ ನಾವು ಮತ್ತೆ.
ಹಾ, ಇನ್ನು ಜಾಸ್ತಿ ಬೇಕಾದ್ರೆ ಖರೀದಿ ಮಾಡಿ, ದಯವಿಟ್ಟು 20 ಖರೀದಿ ಮಾಡಿ ಬೇಕಾದ್ರೆ ನಾನು ಗಿವ್ you sanction. But ಇದು ಈಗ ಈ ಪಬ್ಲಿಕ್ ಇಂಟರ್ಫೇಸ್ ಸ್ಟೇಟ್ ಅಲ್ಲಿ ಈಗ ಪದೇ ಪದೇ ಸಿಸ್ಟಮ್ ಓಪನ್ ಆಗ್ತಾ ಇಲ್ಲ ಅಥವಾ ಸ್ಲೋ ಇದೆ, ಅದು ಆಗಬಾರ್ದು.
ಇದು ಸರ್ವರ್ ಇಶ್ಯೂನ, ಸಿಸ್ಟಮ್ ಇಶ್ಯೂನ?
ಮೇಡಮ್, ತೇಜಸ್ಗೆ ಹೊಸದು ಕೊಟ್ಟಿದ್ದಾರಲ್ಲ, ಅದು ಸರ್ವರ್ ಇಶ್ಯೂನೂ ಹೌದು. ಅದರಲ್ಲಿ ಸ್ವಲ್ಪ ತುಂಬಾ ಪ್ರಾಬ್ಲಮ್ಸೇ ಇದೆ, ವರ್ಕ್ ಮಾಡೋಕ್ಕಾಗಲ್ಲ.
NK5, sir.
ಜನ ನಮಗೆ ಬೈಕೊಂಡು ಹೋಗ್ತಾರೆ.
Still, I think it is still getting settled. It's new NK5 version.
NK4 ಪ್ರಾಬ್ಲಮ್ಮೇ ಇದೆ ಫುಲ್. ಬಟ್ NK4 ತುಂಬ ಚೆನ್ನಾಗಿತ್ತು.
ಈಗ NK5 ಅಲ್ಲಿ ಪ್ರಾಬ್ಲಮ್ ಇದ್ರೆ ನೀವು ಏನಾದ್ರು ನಿಮ್ಗೆ ಐಡಿಯಾ ಇದೆ, ಏನು ಪ್ರಾಬ್ಲಮ್ ಇದ್ರೆ?
Change ಮಾಡ್ತಾ ಇರಬೇಕು.
ಈಗ ಇದನ್ನು ಯಾರು ನೋಡ್ತಾರಪ್ಪ? ಈ ನಾಟಕದಲ್ಲಿ ಯಾರು ಇದ್ದಾರೆ ಅಲ್ಲಿ?
ಕಚೇರಿಯವರು SBI ಇದ್ದಾರೆ,
ಎಲ್ಲ ಇದು ಇದು ಈ ಇಶ್ಯೂ ಬಗ್ಗೆ ನಿಮ್ಗೆ ಗೊತ್ತಿಲ್ಲ?
Sir, over the counter field level they give the survey, sir. ಅದು ಕಾಸ್ಟ್ ಎಲ್ಲ income. So people citizens don't come, it's about 5-6 years ago. Citizens don't have to come there. ಅವ್ರ ಕಾಸ್ಟ್ನ ಮುಂಚೆನೆ ಅಪ್ಲೋಡ್ ಮಾಡಿ ಕೊಡೋದು ಅಂತ. ಯೂಟಿಲಿ ಕಾಸ್ಟ್ ತಪ್ಪಾಗಿದೆ ಇದೆ, ಕರೆಕ್ಟಾ? So there is correction option.
ಹಾ, ಅದು what is saying is ಕನ್ನಡದಲ್ಲಿ ಆಪ್ಷನ್ ಇಲ್ಲ ಅದೇನಮ್ಮ?
ಸರ್, ಆಪ್ಷನ್ ಇದೆ, ಬಟ್ ಆದರೆ ಅದು ತೊಗೊಳ್ತಾ ಇಲ್ಲ.
ಹಾ.
ಆಧಾರ್ ಫೆಚ್ ಕೇಳುತ್ತೆ, ಆಧಾರ್ ಲಿಂಕು. ನಾವು ಆಧಾರ್ ನಂಬರ್ ಹಾಕಿದ್ರೆ ಪಬ್ಲಿಕ್ಸು ಆಲ್ರೆಡಿ ಹಳೆ ಆಧಾರ್ ನಂಬರ್ನ ಚೇಂಜ್ ಮಾಡಿಸಿ ಹೊಸ ನಂಬರ್ ಹಾಕಿದ್ದಾರೆ. ಹಳೆ ಆಧಾರ್ ನಂಬರ್ಗೆ ಮೆಸೇಜ್ ಹೋಗುತ್ತೆ OTP, ಅದು ಇವ್ರು ಹೇಳಲ್ಲ. ಸೊ ಹಂಗಾಗಿ ನಾವೇನು ಮಾಡ್ತೀವಿ ಅವ್ರಿಗೆ.
ಓ, ಎರಡು ಆಧಾರ್ ನಂಬರ್ ಮಾಡಿದ್ದಾರೆ.
ಹಾಂ, ಎರಡು ಮಾಡಿರ್ತಾರೆ.
ಎರಡು ಆಧಾರ್ ಇದೆ ನಿಮ್ಮ ಹತ್ರ?
ಅಂದರೆ ಹಂಗಲ್ಲ ಸರ್, ಚೇಂಜ್ ಮಾಡಿರ್ತಾರೆ.
Phone number, Aadhaar number change ಅಲ್ಲ, mobile number.
Phone number change ಮಾಡಿ.
ಇದೇ ವೇಳೆ ಮಾತನಾಡಿದ ಅವರು, ರಾಜ್ಯದ 31 ಜಿಲ್ಲೆಗಳಲ್ಲಿ ಒಂದೊಂದು ಕೇಂದ್ರ ಸ್ಥಾಪಿಸಿ ಕಡತಗಳನ್ನು ಸ್ಕ್ಯಾನ್ ಮಾಡಿ ಡಿಜಿಟಲ್ ವಾಲೆಟ್ನಲ್ಲಿ ಇಡುವ ವ್ಯವಸ್ಥೆ ಮಾಡುವುದಾಗಿ ತಿಳಿಸಿದರು.
ಇವತ್ತು ನಾವು ಇಲ್ಲಿ ತಾಲೂಕು ಆಫೀಸಲ್ಲಿ ನಮ್ಮ ಇಡೀ ರಾಜ್ಯದಲ್ಲಿ ನಾವು ಒಂದೊಂದು ತಾಲೂಕಲ್ಲಿ ರೆಕಾರ್ಡ್ ರೂಮನ್ನು ಕಂಪ್ಯೂಟರೈಸ್ ಮಾಡಲಿಕ್ಕೆ ಒಂದು ವಿಶೇಷ ಯೋಜನೆ ಶುರು ಮಾಡಿದ್ದೀವಿ. ಇಲ್ಲಿ ಕೂಡ ಈಗ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಒಂದು ವಾರದ ನಂತರ ಎಲ್ಲ ಹೊಸ ಕಂಪ್ಯೂಟರ್ಸು ಮತ್ತು ಆಪರೇಟರ್ನು ಹೈರ್ ಮಾಡಿ ನಾವು ವಿಧಿವತ್ತವಾಗಿ ಚಾಲನೆಯನ್ನು ಕೊಡ್ತೇವೆ. ಈಗ ನಮ್ಮ ಸ್ಟೇಟಲ್ಲಿ ಆಲ್ಮೋಸ್ಟ್ ಲಕ್ಷಾಂತರ ರೆಕಾರ್ಡ್ಸ್ ಇದೆ, ಆದರೆ ಸ್ಕ್ಯಾನ್ ಆಗಿಲ್ಲ, ಡಿಜಿಟೈಸ್ ಆಗಿಲ್ಲ. ಸಾಕಷ್ಟು ತಿದ್ದುಪಡಿ ಆಗ್ತಾ ಇದೆ. ಜನ ಕೆಲವು ಇರೋ ಖಾಸಗಿಯವರು ಜನ ಬಂದು ರೆಕಾರ್ಡನ್ನು ತಿದ್ದು ಮಾಡೋದು, ಅದು ನಕಲಿ ದಾಖಲೆ ಸರ್ಜನೆ ಮಾಡೋದು, ಆಮೇಲೆ ತುಂಬ ಕೋರ್ಟ್ ಕೇಸಸ್ಸು, ಕಂಪ್ಲೇಂಟ್ಸು ಬರ್ತಾ ಇದೆ. ಸೊ ನಾವು ಒಂದು ಪೈಲಟ್ ಫೇಸಲ್ಲಿ ಈಚ್ ಡಿಸ್ಟ್ರಿಕ್ಟಲ್ಲಿ ಒಂದು ತಾಲೂಕು ಸೆಲೆಕ್ಟ್ ಮಾಡಿದ್ದೀವಿ. 31 ತಾಲೂಕುಗಳಲ್ಲಿ ಈಗ ನಾವು ಬೇಗನೆ ನೆಕ್ಸ್ಟ್ 10 ಡೇಸಲ್ಲಿ ಶುರು ಮಾಡ್ತೀವಿ. ಆಮೇಲೆ ಒಂದು ಪೈಲಟ್ ಫೇಸ್ ಆದಮೇಲೆ ನಮಗೆ ರೆಸ್ಪಾನ್ಸ್ ಯಾವ ರೀತಿ ಬರುತ್ತೆ, ಏನು ಪ್ರಾಬ್ಲಮ್ಸ್ ಏನಾದ್ರು ಇದೆ ಸರಿ ಮಾಡಿ ಇಡೀ ರಾಜ್ಯದಲ್ಲಿ ನಾವು ಪೂರ್ತಿ ಕಂಪ್ಲೀಟ್ ಇದು ರೆಕಾರ್ಡನ್ನು ನಾವು ಸರ್ವೆ ಇದು ಸ್ಕ್ಯಾನ್ ಮಾಡಿ ಡಿಜಿಟಲ್ ಮಾಡಿ ಆನ್ಲೈನ್ ಮೋಡಲ್ಲಿ ಜನರಿಗೆ ಸಿಗುವಂಥ ವ್ಯವಸ್ಥೆ ಮಾಡ್ತೀವಿ. ಆನ್ಲೈನಲ್ಲಿ ಕಂಪ್ಯೂಟರಲ್ಲಿ ಜನ ಡೌನ್ಲೋಡ್ ಮಾಡ್ಬೋದು. ಸರ್ಟಿಫೈಡ್ ಕಾಪಿ ಬೇಕಾದರೆ ಇಲ್ಲಿಂದ ಸರ್ಟಿಫೈಡ್ ಕಾಪಿ ಸ್ಕ್ಯಾನ್ ಆಗುತ್ತೆ, ಕಾಪಿ ಈಸಿಯಾಗಿ ಜನರಿಗೆ ಸಿಗುತ್ತೆ. ಸೊ ಟೈಮ್ ಸೇವ್ ಆಗುತ್ತೆ. ಆಮೇಲೆ ಎಲ್ಲ ಜನರಿಗೆ ಈ ಆಫೀಸ್ ಬರಲಿಕ್ಕೆ ಅವಶ್ಯಕತೆ ಇರುವುದಿಲ್ಲ, ಆನ್ಲೈನ್ ಬೇಕಾದರೆ ಮಾಡ್ಬೋದು. ಸೊ ಜನರಿಗೆ ಅನುಕೂಲ ಆಗುತ್ತೆ ಫ್ಯೂಚರಲ್ಲಿ. ಆಮೇಲೆ ಎಷ್ಟು ವರ್ಷದ ರೆಕಾರ್ಡ್ ಇದೆ, ಕೆಲವು ಪೂರ್ತಿ ಹಾಳಾಗಿದೆ, ಕೆಲವು ಫೈಲ್ಸ್ ನಮಗೆ ಸಿಗುವುದಿಲ್ಲ, ಕಳ್ತನ ಆಗ್ತಾ ಇದೆ. ಸುಮಾರು ಕಡೆ ಕೆಲವು ಸಿಟಿ ಏರಿಯಾಗಳಲ್ಲಿ ಆ ರೆಕಾರ್ಡ್ ತಿದ್ದುಪಡಿ ಕೂಡ ಜನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ಸೇಫ್ಟಿಗೋಸ್ಕರ ಮಾಡ್ತಾ ಇದ್ದೀವಿ, ಜನರಿಗೆ ಅನುಕೂಲ ಆಗುತ್ತೆ.